ಸಾಲಶೈಲಶಿಲಾಹಸ್ತಾಃ
ಸಾಲಶೈಲಶಿಲಾಹಸ್ತಾಃ ಸಾಲಶೈಲಶಿಲಾಹಸ್ತಾಃ
ಕುಂಭಕರ್ಣಮಥಾಭ್ಯಯುಃ
ಕುಂಭಕರ್ಣಮಥಾಭ್ಯಯುಃ ಕುಂಭಕರ್ಣಮಥಾಭ್ಯಯುಃ.
ಕುಂಭಕರ್ಣಾನುಗಾಸ್ತೂರ್ಣಂ. ಮೂವತ್ತಾರು. ವಾನರಾನ್ ಅತುದಚ್ಚರೈಃ.
ತರ್ಟಿ ನೈನ್ ಇಂದ ಆಗ್ಬೇಕು.
ಆ
ತರ್ಟಿ ನೈನ್ ಇಂದ ಆಗ್ಬೇಕು.
ರೆಕಾರ್ಡ್ ಆಗಿದೆಯಾ ತರ್ಟಿ ನೈನ್ ತನಕ?
ಹಾ.
ಸರಿ, ರೆಕಾರ್ಡ್ ಆಗಿಲ್ಲ ಅಂದ್ರು ಅದಕ್ಕೆ ಹಿಂದೆ ಸುಮ್ಮನೆ ಓದ್ತಾ ಬಂದೆ.
ಆಗಿದೆ.
ಹ್ಮ್ ಸರಿ. ಅಭ್ಯಾಪತಿತ ದರ್ಶಂಚ ದರ್ಶಂಸ
ಅಭ್ಯಾಪತಿರ್ದಶಂಸ ಅಭ್ಯಾಪತಿರ್ದಶಂಸ
ನಿನಾಯ ದರ್ಶನಂ ದರ್ಶನಂ ಕಪೀನ್
ವಿನಾಯಾದ ವಿನಾಯಾದರ್ಶಯನ್ ಕಪೀನ್
ರಣರಂಗಾನುಪಾತಂ ಚ
ರಣರಂಗಾನುಪಾತಂ ಚ ರಣರಂಗಾನುಪಾತಂ ಚ
ಧೃತವೇದಂ ಸ್ಮ ತಿಷ್ಠತಿ.
ಕೃತವೇದಂ ಸ್ಮ ತಿಷ್ಠತಿ ಕೃತವೇದಂ ಸ್ಮ ತಿಷ್ಠತಿ.
ಇಪ್ಪತ್ತೊಂಬತ್ತಾಗ್ಬೇಕು. ಷೋಡಶಾಷ್ಟೌ ದಶ ಚ ವಿಂಶತ್ ತ್ರಿಂಶತ್ ತಥಾ ಪರಾನ್ ಪರಿಗೃಹ್ಯ ತಥಾ ಸ್ವಪಾಣಿಭ್ಯ ಸ್ವಾದಂ ಖಾದಂ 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 ಸ್ಮ ಧಾವತಿ. ಷೋಡಶ ಅಷ್ಟೌ ದಶ ವಿಂಶತ್ ತ್ರಿಂಶತ್ ತಥಾ ಅಪರಾನ್ ಪರಿಗೃಹ್ಯ ಪಾಣಿಭ್ಯಾಂ ಖಾದಂ ಖಾದಂ ಸ್ಮ ಧಾವತಿ. ರಾಕ್ಷಸರು ಹದ್ನಾರು ಅಷ್ಟೌ ಅಂದ್ರೆ ಒಂದೊಂದು ಮುಷ್ಟಿಗೆ ಎಷ್ಟಿತ್ತೋ ಅಷ್ಟು ಅಂತ. ಅಷ್ಟು ಷೋಡಶ ಅಷ್ಟೌ ದಶ ವಿಂಶತ್ ಅಂದ್ರೆ ಇಪ್ಪತ್ತು, ತ್ರಿಂಶತ್ ಅಂದ್ರೆ ಮೂವತ್ತು. ತಥಾ ಅಪರಾನ್ ಇನ್ನು ಅನೇಕ ರೀತಿಯ ಈ ಕಪಿಗಳನ್ನೆಲ್ಲ ಪರಿಗೃಹ್ಯ ಪಾಣಿಭ್ಯಾಂ ಎರಡು ಕೈಗಳಿಂದ ಜೋರಾಗಿ ಗಟ್ಟಿ ಹಿಡಿದು ಖಾದಂ ಖಾದಂ ತಿಂತಾ ತಿಂತಾ ಧಾವತಿ. ಕುಂಭಕರ್ಣ ತಿನ್ಕೊಂಡ್ ತಿನ್ಕೊಂಡ್ ಓಡ್ತಾ ಇದ್ದ. ಅಂದ್ರೆ ಈ ಕಪಿಗಳೆಲ್ಲ ಒಂದ್ಸರ್ತಿಗೆ ತಿರುಗಿ ವಾಪಸ್ ಧಾವಿಸಿದ್ರಲ್ವಾ, ಅವನಿಗೂ ಅತ್ಯಂತ ತೀವ್ರವಾದ ಆ ಸಿಟ್ಟು ಬಂತು. ಸಿಕ್ಕಿದವರನ್ನೆಲ್ಲ ಮುಕ್ತಾ ಮುಕ್ಕುದು ಅಂತ ಹೇಳ್ತೇವಲ್ಲ, ಹಾಗೆ ಎಲ್ಲರನ್ನು ಹಿಡ್ಕೊಂಡು ತಿನ್ಲಿಕ್ಕೆ ಶುರು ಮಾಡಿದ.
ಹ್ಮ್ ಎಲ್ಲವೂ ಕೂಡ ಬಹುವಚನದ ಶಬ್ದ. ಷೋಡಶ, ಅಷ್ಟೌ, ದಶ, ವಿಂಶತ್, ತ್ರಿಂಶತ್ ಎಲ್ಲವೂ ಕೂಡ ಪುಲ್ಲಿಂಗ ಪ್ರಥಮ ಬಹು. ತಥಾ ಅಪರಾನ್ ದ್ವಿತೀಯ ಬಹು. ತಥಾ ಅಪರಾನ್ ಕಪೀನ್ ಇತ್ಯರ್ಥ. ಮತ್ತೆ ಅದು ಕೂಡ ದ್ವಿತೀಯ ವ್ಯಕ್ತಿ ಬಹು. ಪರಿಗೃಹ್ಯ ಲ್ಯಪ್ರತ್ಯಯಾಂತಮವ್ಯಯಂ ಸ ಪುಲ್ಲಿಂಗ ಪ್ರಥಮ ಏಕ. ಪಾಣಿಭ್ಯಾಂ ತೃತೀಯ ದ್ವಿವಚನ. ಖಾದಂ ಖಾದಂ ಅದು ವ್ಯಾ ಏನಂತಾರೆ ಕ್ರಿಯಾ ವಿಶೇಷಣವಾಗಿ ಬಂದದ್ದು, ಅದರ ದ್ವಿತೀಯ ವಿಭಕ್ತಿ ರೂಪ. ಧಾವತಿ ಸ್ಮ, ಧಾವತಿ ಧಾವ್ ಆ ಲಟ್ ಪ್ರಥಮ ಏಕ ಗತಿಶುದ್ಧಿ ಅಂತ. ಹ್ಮ್ ಇನ್ನು ಅಭ್ಯಾಪತಿತ ದರ್ಶಂ ಸಹ ನಿನಾಯ ಅದರ್ಶನಂ ಕಪೀನ್. ತನಗೆ ಕುಂಭಕರ್ಣ ಏನ್ ಮಾಡಿದ ಅಂದ್ರೆ, ಆ ಅಭ್ಯಾಪತನ ಅಂದ್ರೆ ಮೈ ಮೇಲೆ ಎರಗುವುದು, ಅಂದ್ರೆ ಆಕ್ರಮಣಶೀಲರಾಗಿ ದಾಳಿ ಮಾಡ್ತಾ ಇದ್ದಂತಹ ಕಪಿಗಳನ್ನೆಲ್ಲರನ್ನೂ ಕೂಡ ಅದರ್ಶನಂ ನಿನಾಯ, ಕಣ್ಣ ಮುಂದೆ ಕಂಡ ಸಂಗತಿಗಳ ಕಣ್ಣ ಮುಂದೆ ಕಂಡ ಕಪಿಗಳ ಗುಂಪನ್ನೆಲ್ಲ ಅದರ್ಶನಂ ನಿನಾಯ, ಅದರ್ಶ ಅದರ್ಶನಂ ನಿನಾಯ ಅಂದ್ರೆ ನಾಶ ಮಾಡಿದ ಅಂತ ಅರ್ಥ. ಮರೆಮಾಚಿದ ಅಂದ್ರೆ ಗುಳುಂ ಅಂತ ನುಂಗಿದ ಅಂತ. ರಣರಂಗಾನುಪಾತಂಚ ಧೃತವೇದಂ ಸ್ವ ತಿಷ್ಠತಿ. ಏನಾಯ್ತು? ಆ ರಣರಂಗಾನುಪಾತಂ, ರಣರಂಗದಲ್ಲಿ ಎಷ್ಟು ಜನ ಬಂದ್ರು ಎಷ್ಟು ಜನ ಹೋದ್ರು ಅನ್ನೋ ಈ ಲೆಕ್ಕಾಚಾರವೇ ಕಪಿಗಳ ಗುಂಪಲ್ಲಿ ಯಾರು ಬಂದ್ರು ಯಾರು ಹೋದ್ರು ಅಂತಾನೆ ಗೊತ್ತಾಗ್ಲಿಲ್ಲ. ಬಂದವರೆಲ್ಲ ಅವನು ಹೊಟ್ಟೆಗೆ ಹೋದ್ರು, ಹಿಂದೋದ್ರು ಮುಂದೋದ್ರು ಹೊಟ್ಟೆಗೆ ಹೋದ್ರು ಅಂತ.
ಇವರೆಲ್ಲ ಹೇಗೆ ಬಂದ್ರು?
ಯಾರು
ಒಳಗೆ ಹೋದವರೆಲ್ಲ?
ಅದು ಮುಂದೆ ಅಂದ್ರೆ ಅವರೆಲ್ಲ ಆ ಇಚ್ಛಾರೂಪರಲ್ವಾ, ಒಳಗ್ ಹೋಗಿ ಇನ್ನೊಂದ್ ಕಿವಿಯಿಂದ ಹೊರಗೆ ಬರ್ತಾರೆ, ಮೂಗಿಂದ ಹೊರಗೆ ಬರ್ತಾರೆ, ಏನೋ ಮಾಡ್ತಾರೆ.
ಹಾ, ಒಳಗೋಗಿ ಹಾ.
ನಾರಾಯಣ. ರಣರಂಗದ ಮೇಲೆ ದಾಳಿ ಮಾಡ್ತಾ ಇದ್ದಂತಹ ಇಷ್ಟು ಕಪಿಗಳ ಗುಂಪನ್ನ ನೋಡ್ತಾ ನೋಡ್ತಾ ತನ್ನತ್ರ ಬರುವುದನ್ನೇ ಕಾಯ್ತಾ ಇದ್ದ. ಯಾರ್ಯಾರು ಬಂದ್ರು ಅವರನ್ನ ತನ್ನಲ್ಲಿ ಲೀನ ಮಾಡುವ ಹಾಗೆ. ದೊಡ್ಡ ಬಾಯಿ ಅಲ್ವಾ, ಅವನ್ ಬಾಯಿ ಮುಚ್ಚುದ್ರೊಳಗೆ ಹೊರಗೆ ಬರ್ತಿದ್ರು, ಅಷ್ಟು ಚುರುಕವ್ರು. ಅಲ್ಲಿ ನಡೆಯಲ್ಲಿ ಕೂತಿರ್ತಾರೆ, ಆ ಅಂದಾಗ ಮತ್ತೊಂದ್ ಸರ್ತಿ ಅದು ಹೊರಗೆ ಬರ್ತಾರೆ, ಸೂಕ್ಷ್ಮ ರೂಪಗಳಲ್ಲ. ಹಾಗಾಗಿ ಅವನು ಕೋಪದಿಂದ ಮಾತ್ರ ತನ್ನ ಮೇಲೆ ಎರಗಿ ಬರ್ತಾ ಇದ್ದವರನ್ನೆಲ್ಲ ಕೈಯಲ್ಲಿ ಹಿಡಿದು ನುಂಗ್ತಾ ಇದ್ದ.
ಅಭ್ಯಾಪತಿತ ದರ್ಶಂ ಅದು ದ್ವಿತೀಯ ವಿಭಕ್ತಿ ಏಕವಚನ. ನಿನಾಯ ನೀನ್ಯ ಪ್ರಾಪಣೆ ಲಿಟ್ ಪ್ರಥಮ ಏಕ. ಅದರ್ಶನಂ ಆ ಅದರ್ಶನಂ ನಿನಾಯ ಅದು ಕೂಡ ಮರೆಯನ್ನಾಗಿಸು, ದ್ವಿತೀಯ ವಿಭಕ್ತಿ ಏಕವಚನ. ಕಪೀನ್ ದ್ವಿತೀಯ ಬಹು. ರಣರಂಗಾನುಪಾತಂ ದ್ವಿತೀಯ ಏಕ. ಧೃತವೇದಂ ದ್ವಿತೀಯ ಏಕ. ಸ್ಮ ಅವ್ಯಯ ಅವ್ಯಯ ತಿಷ್ಠತಿ ಟಾಗತಿ ನಿವೃತ್ತೌ ಲಟ್ ಪ್ರಥಮ ಏಕ. ಹೇಳು. ಕ್ಷಿಪ ಭಕ್ಷಯ ಪಿಂಗೋರ್ವ್ಯಾಂ ಕ್ಷಿಪ ಭಕ್ಷಯ
ಕ್ಷಿಪಭಕ್ಷಯ
ಪಿಂಕ್ಷೋರ್ವ್ಯಾಂ ಪಿಂಕ್ಷೋರ್ಯಾಂ
ಪಿಂಶೋರ್ವ್ಯಾಂ ಕ್ಷಿಪಭಕ್ಷಯ ಪಿಂಶೋರ್ವ್ಯಾಂ
ಪ್ರತಿದಾರಯ ಪಾತಯ
ಪ್ರತಿದಾರಯ ಪಾತಯ ಪ್ರತಿದಾರಯ ಪಾತಯ
ವಾನರಾಂಸ್ನ ನರಾಹಾರ
ವಾನರಾಂಸ ನರಾಹಾರ ವಾರಣಾಂಸ ನರಾಹಾರ
ಇತ್ತಂ ಭೂಯೋ ವ್ಯನೀನಶತ್
ನಿತ್ಯಂ ಭೂಯೋ ವನೀಷ್ಯತ್ ವ್ಯನೀಯಷತ್ ವ್ಯನೀನಷತ್ ಇತ್ತಂ ಭೂಯೋ ವ್ಯನೀನಷತ್.
ವ್ಯನೀನಶತ್ ವ್ಯನೀನಶತ್. ಹ್ಮ್ ಹ್ಮ್ ಕ್ಷಿಪ ಎಸಿ, ಭಕ್ಷಯ ತಿನ್ನು, ಪಿಂಕ್ಷ್ವ ಪೇಶ ಅಂದ್ರೆ ಪುಡಿ ಮಾಡು, ಅಪ್ಪಚ್ಚಿ ಮಾಡು ಅಂತ ಹೀಗೆ ಪ್ರತಿದಾರಯ ಸೀಳು, ಪಾತಯ ಕೆಳಕ್ಕೆ ಎಸಿ, ವಾನರನನ್ನ ಹೀಗೆಲ್ಲ ಅವರು ಉಳಿದ ರಾಕ್ಷಸರಿಗೆ ಹೇಳ್ತಾ ಹೇಳ್ತಾ ಬಂದು ಮುನ್ನುಗ್ತಾ ಇದ್ದಾರೆ. ವಾನರಾನ್ ಯಾರು ಸಹ ನರಾಹಾರ, ಕುಂಭಕರ್ಣ ಉಳಿದ ಕಪಿಗಳ ಉಳಿದ ರಕ್ಕಸರ ಗುಂಪಿಗೆ ಕಪಿಗಳನ್ನ ಹಿಡ್ಕೊಂಡು ಇತ್ತಂ ಭೂಯೋ ವ್ಯನೀನ ಹೀಗೆ ಹೇಳ್ತಾ ಹೇಳ್ತಾ ತಾನೂ ನಷ್ಟ ನಾಶಗೊಳಿಸಿದ, ತನ್ನ ಸುತ್ತ ಇದ್ದ ರಾಕ್ಷಸರಿಗೂ ಇದೇ ಉಪದೇಶ ಮಾಡಿದ. ತಿನ್ನಿ, ಎಸಿರಿ, ಚಟ್ನಿ ಮಾಡಿ, ಭೂಮಿಗೆ ಎಸಿರಿ, ಅಷ್ಟೇ ಅಲ್ಲ ಪ್ರತಿದಾರಯ ಸೀಳು ಹಾಕಿ ಅಂತ ಹೀಗೆ ಎಲ್ಲಾ ರಾಕ್ಷಸರನ್ನು ಕೂಡ ಹೀಗೆ ಕೊನೆಗೊಳಿಸುವುದೇ ತನ್ನ ಆ ಜೀವನದ ದೊಡ್ಡ ಉದ್ದೇಶ ಅಂತನ್ನುವ ಹಾಗೆ ಅತ್ಯಂತ ಕಠೋರವಾಗಿ ಮಾತನಾಡ್ತಾ ಇದ್ದ. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಲೋಟ್ ಮಧ್ಯಮ ಏಕ.
ಹ್ಮ್.
ಕ್ಷಿಪ ಭಕ್ಷಯ ಪಿಂಕ್ಷ್ವ ಪ್ರತಿದಾರಯ ಪಾತಯ, ಮಧ್ಯದಲ್ಲೊಂದು ಉರ್ವ್ಯಾಂ, ಉರ್ವ್ಯಾಂ ಪಾತಯ, ಭೂಮಿಯಲ್ಲಿ ಭೂಮಿಯ ಮೇಲೆ ಎಸಿ ಅಂತ ಅನ್ನೋದನ್ನ. ವಾನರಾನ್ ದ್ವಿತೀಯ ಬಹು ಸಹ್ ನರಾಹಾರ ಪುಲ್ಲಿಂಗ ಪ್ರಥಮ ಏಕ ಇತ್ತಂ ಅವ್ಯಯ ಭೂಯ ಅವ್ಯಯ ವ್ಯನೀನಶತ್. ಇದು ಲುಂಗ್ಲಕಾರ ಪ್ರಥಮ ಪುರುಷ ಏಕವಚನ. ದೀಪ ಅವ್ರು ಹೇಳಿ. ತತಃ ಶತವಲಿಂ ಶ್ವೇತಂ
ತಪಸ್ವಲಿಂ ಶ್ವೇತಂ ತಪಸ್ವಲಿಂ ಶ್ವೇತಂ
ಸಂಪಾತಿ ಪನಸಾವಪಿ
ಸಂಪಾತಿ ಪನಸಾವತಿ ಸಂಪಾತಿ ಪನಸಾವತಿ ಒಪಿ
ಉನ್ಮುಖಾನ್ ದುರ್ಮುಖ ಮುಖಾನ್
ಉನ್ಮುಖಾನ್ ದುರ್ಮುಖಾನ್
ರಾಕ್ಷಸೋ ಭಕ್ಷಯತ್ ಕಪೀನ್.
ರಾಕ್ಷಸೋ ಭಕ್ಷಯತ್ ಕಪೀನ್. ರಾಕ್ಷಸೋ ಭಕ್ಷಯನ್ ಕಪೀನ್.
ತತಃ ಶತವಲಿಂ ಶ್ವೇತಂ ಸಂಪಾತ್ ಸಂಪಾತಿ ಪನಸೌ. ಇಷ್ಟು ಆ ರಾಕ್ಷಸರನ್ನ ಉನ್ಮುಖಾನ್ ದುರ್ಮುಖ ಮುಖಾನ್, ಆ ಇಷ್ಟು ಜನರ ಹೆಸರದು, ಬೇರೆ ಬೇರೆ ರಾಕ್ಷಸರ ಹೆಸರು. ಶತವಲಿ, ಶ್ವೇತ, ಸಂಪಾತಿ, ಪನಸ, ಉನ್ಮುಖ, ದುರ್ಮುಖ. ದುರ್ಮುಖ ಅಂತಂದ್ರೆ ಪ್ರ ಮುಂತಾದವರು, ದುರ್ಮುಖ ಮುಖಾನ್ ದುರ್ಮುಖನೇ ಮೊದಲಾದ ಅನೇಕ ರಾಕ್ಷಸರನ್ನು, ಆ ಅನೇಕ ಕಪಿಗಳನ್ನು, ಕಪೀನ್ನು ರಾಕ್ಷಸ ಅಭಕ್ಷಯತ್, ರಾಕ್ಷಸನು ತಿಂದುಬಿಟ್ಟ. ಶತವಲಿ ಅಂತನೋನು ಆ, ತುಂಬಾ ಹಿಂದೆ ಉಪದ್ರ ಕೊಟ್ಟವ, ರಾ ಇಂದ್ರಜಿತ್ತಿಗೆ ಆಗ್ಲಿ ಅತಿಕಾಯನಿಗಾಗ್ಲಿ ತುಂಬಾ ಜೋರಾದವನೇ. ಹಾಗಿದ್ರೆ ಈಗ ಎಲ್ಲರನ್ನು ಕೂಡ ತಿಂದು ಹಾಕಿದೆ. ಸಂಪಾತಿ ಅಂತಂದ್ರೆ ಈ ಆ ಗರುಡ ಸಂಪಾತಿ ಅಲ್ಲ, ಅಂದ್ರೆ ಜಟಾಯು ಸಂಪಾತಿ ಅಲ್ಲ, ಇನ್ನೊಬ್ಬ. ಈ ಎಲ್ಲಾ ಕಪಿಗಳನ್ನು ಕೂಡ ರಾಕ್ಷಸರು ಕೊಂದು ಬಿಟ್ರು. ಎಲ್ಲವೂ ದ್ವಿತೀಯ ವಿಭಕ್ತಿ. ಶತವಲಿಂ ಶ್ವೇತಂ ಸಂಪಾತಿ ಪನಸೌ ದ್ವಿವಚನ, ಉನ್ಮುಖಾನ್ ದ್ವಿತೀಯ ವಿಭಕ್ತಿ ಬಹುವಚನ, ದುರ್ಮುಖ ಮುಖಾನ್ ದುರ್ಮುಖ ಏವ ಮುಖಃ ಮುಖ್ಯಂ ಅಂತ ಅರ್ಥ. ದುರ್ಮುಖ ಏವ ಮುಖಂ ಯೇಷಾಂತೆ ದುರ್ಮುಖ ಮುಖಾಃ ತಾನ್ ದುರ್ಮುಖ ಮುಖಾನ್ ದ್ವಿತೀಯ ಬಹು. ರಾಕ್ಷಸಃ ಕುಂಭಕರ್ಣಃ ಪುಲ್ಲಿಂಗ ಪ್ರಥಮ ಏಕ, ಅಭಕ್ಷಯತ್ ಲಂಗ್ ಪ್ರಥಮ ಏಕ, ಕಪೀನ್ ದ್ವಿತೀಯ ಬಹು. ಏನ್ ಮಾಡಿದ ತಕ್ಷಣ ತಕ್ಷಣದಲ್ಲಿ ಇಷ್ಟೆಲ್ಲ ಮಾಡ್ತಾ ಏನ್ ಮಾಡಿದ ಅಂತ ಮುಂದೆ ಹೇಳ್ತಾ ಇದ್ದಾರೆ. ಕ್ಷಣಾತ್ ಪಿಪೇಶ ಪಾಣಿಭ್ಯಾಂ
ಕ್ಷಣಾತಿಪೇಶ ಪಾಣಿಭ್ಯಾಂ ಕ್ಷಣಾತಿಪೇಶ ಪಾಣಿಭ್ಯಾಂ
ಜಯಂತ ಕುಮುದಾ ಉಭೌ
ಜಯಂತ ಕುಮುದಾವುಭೌ ಜಯಂತ ಕುಮುದಾವುಭೌ
ಗರ್ಜನ್ನ ಸ್ಫೋಟ್ಯ ಯುದ್ಧಾರ್ಥಿ
ಗರ್ಜನ್ನಾಸ್ಫೋಟ್ಯ ಯುದ್ಧಾರ್ಥಿ ಗರ್ಜನ್ನಾಸ್ಫೋಟ್ಯ ಯುದ್ಧಾರ್ಥಿ
ದದರ್ಶಾಶು ದಿಶೋ ದಶ.
ದದರ್ಶಾಸು ದಿಶೋ ದಶ ದದರ್ಶಾಸು ದಿಶೋ ದಶ.
ಕ್ಷಣಾತ್ ತಕ್ಷಣದಲ್ಲಿ ಪಾಣಿಭ್ಯಾಂ ಜಯಂತ ಕುಮುದೌ ಪಿಪೇಶ, ಜಯಂತ ಮತ್ತು ಕುಮುದ ಅನ್ನುವ ಇಬ್ಬರು ಕಪಿಗಳನ್ನ ಕೈಯಲ್ಲಿ ಅಪ್ಪಚ್ಚಿ ಮಾಡಿ ಹಿಟ್ಟು ಕಲಸಿದ ಕಲಸ್ಬಿಟ್ಟ. ಗರ್ಜನ್ ಜೋರಾಗಿ ಕೂಗುತ್ತಾ, ಆಸ್ಫೋಟ್ಯ ಎದೆಯನ್ನ ಬಡ್ಕೊಳ್ತಾ, ಯುದ್ಧಾರ್ಥಿ ಯುದ್ಧಕ್ಕಾಗಿ ಆಸೆ ಪಡ್ತಾ, ದಿಶೋ ದಶ ಹತ್ತು ದಿಕ್ಕುಗಳನ್ನು ಕೂಡ ಆಶು ಕೂಡ್ಲೆ ನೋಡ್ಲಿಕ್ಕೆ ಶುರು ಮಾಡದೆ. ಇನ್ಯಾರು ಬರ್ತಾರೆ ನನ್ನತ್ತ ಯುದ್ಧಕ್ಕಾಗಿ, ಬಂದವರನ್ನೆಲ್ಲ ಹೀಗೆ ನಿಗ್ರಹ ಮಾಡಿ ಆಯ್ತು, ಇನ್ನು ಉಳಿದವ್ರು ಯಾರು ಬರ್ತಾರೆ ಅಂತ ಎಲ್ಲರನ್ನು ಕೂಡ ಒಂದೇ ಸರ್ತಿಗೆ ಆ ನಾಶ ಮಾಡಿ ಅವರನ್ನ ಬೆದರಿಸುವ ದೃಷ್ಟಿಯಿಂದ ಎಲ್ಲ ಕಡೆಗೆ ಕಣ್ಣು ಹಾಯಿಸಿದ. ಕ್ಷಣಾತ್ ಪಂಚಮಿ ಏಕ, ಪಿಪೇಶ ಪಿಶಪಿಷ್ಟೌ ಲಿಟ್ ಪ್ರಥಮ ಏಕ, ಪಾಣಿಭ್ಯಾಂ ದ್ವಿತೀಯ ತೃತೀಯ ದ್ವಿವಚನ, ಜಯಂತ ಕುಮುದೌ ಇಬ್ಬರನ್ನು, ಜಯಂತಶ್ಚ ಕುಮುದಶ್ಚ ಜಯಂತ ಕುಮುದೌ ಆ, ದ್ವಿವಚನ, ದ್ವಿತೀಯ ವಿಭಕ್ತಿ ದ್ವಿವಚನ. ಉಭೌ ಅದು ಕೂಡ ದ್ವಿವಚನ. ಗರ್ಜನ್ ಶತ್ರು ಪ್ರತ್ಯಯಾಂತ ಶಬ್ದ. ಆ ಆಸ್ಫೋಟ್ಯ ಲಪ್ರತ್ಯಯಾಂತಮವ್ಯಯಂ. ಯುದ್ಧಾರ್ಥಿ ಯುದ್ಧಂ ಅರ್ಥಯತಿ ಅರ್ಥಯತೆ ಇತಿ ಯುದ್ಧಾರ್ಥಿ ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ. ದದರ್ಶ ಲಂಗ್ ಲಿಟ್ ಲಿಟ್ ಪ್ರಥಮ ಏಕ ಆಶು ಅವ್ಯಯ. ದಿಶಃ ಆ ಸ್ತ್ರೀಲಿಂಗ ದ್ವಿತೀಯ ಬಹು. ದಶ ಆ ಬಹುವಚನ, ನಿತ್ಯ ಬಹುವಚನ ಅಂತ ಶಬ್ದ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.
ಭಾಗವತ ಇರುತ್ತಾ?
ಭಾಗವತ ಇಲ್ಲ, ಇವತ್ತಾಗಲ್ಲ.
ಬೆಳಗ್ಗೆ ಪಾಠ.